ಹಲೋ ಗುರು, ಬನ್ನಿ ನಾವಿವತ್ತು ಮಧುಗಿರಿ ಕೆರೆಗೆ ಬಂದಿದ್ದೀವಿ. ಮಧುಗಿರಿ ಕೆರೆ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ನಮ್ಮೂರು ಕೆರೆಗಳಪಾಳ್ಯ ಹತ್ರ ಇರೋ ಕೆರೆ ಇದು. ನಮ್ಮೂರು ಕೆರೆ ಅಂತ ಹೇಳ್ಕೊಳಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಯಾಕಂದರೆ ನೋಡಿ ಇವಾಗ ನೀರು ಎಷ್ಟು ಬಂದಿದೆ ಅಂತ ನೋಡಿ. ಇಲ್ಲಿ ಇನ್ನೂ ಒಂದು ಸ್ವಲ್ಪ ಅಡಿ, ಇನ್ನು 4 ಬೆಟ್ಟಷ್ಟು ನೀರು ಬಂದರೆ ಕರೆಕ್ಟಾಗಿ ತುಂಬೋಗುತ್ತೆ. ಆದರೂ ಒಂದು ಕಡೆ ಹರಿತಿದೆ ಕೋಡಿ. ಈ ಕಡೆ ಕೋಡಿ ಮಾತ್ರ ಎತ್ತರ ಇದೆ ನೋಡಿ. ಈ ಕಡೆ ಕೋಡಿ ಫುಲ್ಲು ಎತ್ತರ ಇದೆ, ಆ ಕಡೆ ಕೋಡಿ ಮಾತ್ರ ಫುಲ್ಲು ಡೌನ್ ಇದೆ. ಆದ್ದರಿಂದ ಆ ಕಡೆ ಕೋಡಿಯಲ್ಲಿ ನೀರು ಬರ್ತಾ ಇದೆ ನೋಡಿ. ಬನ್ನಿ ತೋರಿಸ್ತೀನಿ ಕೋಡಿಯಲ್ಲಿ ನೀರು ಯಾವ ಥರ ಹೋಗ್ತಾ ಇದೆ ಅಂತ. ನೋಡಿ, ಇದು ನಮ್ಮ ಮಧುಗಿರಿ ಕೆರೆ. ನೋಡಿ ಇವಾಗ ಫುಲ್ ತುಂಬಿದೆ ನೋಡ್ರಿ. ಇಲ್ಲಿ ಬರ್ತಾ ಇಲ್ಲ, ಇಲ್ಲಿ ಹೈಟ್ ಐತೆ, ಅದಕ್ಕೋಸ್ಕರ ನೋಡಿ ಇಲ್ಲಿ ಡೌನ್ ಐತೆ, ನೀರು ಬರ್ತಾ ಇದೆ ಒಳ್ಳಿ ಒಳ್ಳಿ ನೋಡಿ. ಇದು ನಮ್ಮ ಮಧುಗಿರಿ ಕೆರೆ. ನೋಡ್ಕೊಳ್ಳಿ, ನೀರೆಲ್ಲ ಹೋಗ್ತಾ ಇದೆ, ಕೋಡಿ ಹೋಗ್ತಾ ಇದೆ. ಇನ್ನು ಸ್ವಲ್ಪ ಬಂದರೆ ಫುಲ್ ಜೋರಾಗಿ ಕೋಡಿ ಹೋಗುತ್ತೆ. ಇನ್ನು ಇಷ್ಟು ತುಂಬ ಕೋಡಿ ಹೋಗಬೇಕು ಅಂದರೆ ಇನ್ನೂ ಸ್ವಲ್ಪ ಮಳೆ ಬರಬೇಕು. ನಮ್ಮ ಮಧುಗಿರಿಯಲ್ಲಿ ಮಳೆ ಚೆನ್ನಾಗಾಗಿದೆ, ಅದರಿಂದ ನಮ್ಮ ಮಧುಗಿರಿ ಕೆರೆ ತುಂಬಿದೆ ಅಂತ ಹೇಳ್ಕೊಬೋದು. ನೋಡಿ ಇವಾಗ ಇದೆಲ್ಲ ನೀರು ಹೋಗ್ತಾ ಇದೆ. ಇಲ್ಲಿ ಈ ಕಡೆ ಮಾತ್ರ ನೀರು ಹೋಗ್ತಾ ಇಲ್ಲ. ಇದಿನ್ನ ನೀರು ಹೋಗಬೇಕು ಅಂದರೆ ಇನ್ನೊಂದು ಸ್ವಲ್ಪ ಮಳೆ ಬರಬೇಕು. ಇಲ್ಲಿ ಮಳೆ ಚೆನ್ನಾಗಾಗಿದೆ, ಇನ್ನು ಹಳ್ಳಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ. ಇವಾಗ ಇಲ್ಲಿ ಕೋಡಿ ಹೋಗಬೇಕು ಅಂದರೆ ಇನ್ನು ಸ್ವಲ್ಪ ಮಳೆ ಬಂದರೆ ತುಂಬ ಕೋಡಿ ಹೋಗುತ್ತೆ. ಇಲ್ಲಿ ಮಧುಗಿರಿ ಕೆರೆ ಫುಲ್ಲು ಕೋಡಿ ಹೋಗುತ್ತೆ ಅಂತ ಹೇಳ್ಕೊಬೋದು. ಇವಾಗ ಆ ಕಡೆ ಡೌನ್ ಇರೋದಕ್ಕೆ ಅಲ್ಲಿ ಮಾತ್ರ ಕೋಡಿ ಹೋಗ್ತಾ ಇದೆ, ಇಲ್ಲಿ ಕೋಡಿ ಹೋಗ್ತಾ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ friends. Thank you for watching.